ಬೆಳಗಾವಿ ಮೆರವಣಿಗೆಯಲ್ಲಿ ಯುವಕನಿಗೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ ಮಾರ್ಕೆಟ್ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ಡಿಸಿ ಕಚೇರಿ ಬಳಿ ಆದಿತ್ಯ ಬೆಂಡಿಗೇರಿಗೆ ಚಾಕು ಎರೆದಿದ್ರು ಕಿಡಿಗೇಡಿಗಳು. ಬೆಳಗಾವಿ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಚಾಕುವಿನಿಂದ ಇರಿಯಲಾಗಿತ್ತು. ಇಬ್ಬರು ಆರೋಪಿಗಳನ್ನ ಈಗ ಮಾರ್ಕೆಟ್ ಪೊಲೀಸರು ಬಂಧಿಸಿದ್ದಾರೆ. ಡಿಸಿ ಕಚೇರಿ ಬಳಿ ಆದಿತ್ಯ ಬೆಂಡಿಗೇರಿಗೆ ಚಾಕು ಎರೆದಿದ್ರು ಕಿಡಿಗೇಡಿಗಳು. ಚಾಕು ಎರೆದಿದ್ದ ವಿಠಲ್ ಕುರುಬರ್, ಅರುಣ್ ಕುರುಬರ್ ಬಂಧಿಸಲಾಗಿದೆ. ಹಳೆಯ ದ್ವೇಷಕ್ಕೆ ಚಾಕುವಿನಿಂದ ಆದಿತ್ಯನಿಗೆ ಸಹೋದರರು ಇರಿದಿದ್ರಂತೆ. BIMS ಆಸ್ಪತ್ರೆಯಲ್ಲಿ ಆದಿತ್ಯಗೆ ಚಿಕಿತ್ಸೆ ಮುಂದುವರೆದಿದೆ. ಬೆಳಗಾವಿ ಮೆರವಣಿಗೆಯಲ್ಲಿ ಯುವಕನಿಗೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಇಬ್ಬರು ಆರೋಪಿಗಳನ್ನ ಹೆಡೆಮುರಿ ಕಟ್ಟಲಾಗಿದೆ ಮಾರ್ಕೆಟ್ ಪೊಲೀಸರಿಂದ. ಡಿಸಿ ಕಚೇರಿ ಬಳಿ ಆದಿತ್ಯ ಬೆಂಡಿಗೇರಿಗೆ ಚಾಕುವಿನಿಂದ ಇರಿದಿದ್ರು ಈ ಕಿಡಿಗೇಡಿಗಳು. ವಿಠಲ್ ಕುರುಬರ್, ಅರುಣ್ ಕುರುಬರ್ ಇಬ್ರು ಕೂಡ ಚಾಕುವಿನಿಂದ ಇರಿದ್ರು. ಕಾರಣ ಏನು? ಹಳೆ ದ್ವೇಷ ಅಂತೆ ನೋಡಿ. ಹಳೆಯ ದ್ವೇಷಕ್ಕೆ ಚಾಕುವಿನಿಂದ ಆದಿತ್ಯ ಅನ್ನೋನಿಗೆ ಇರಿದು ಬಿಟ್ಟಿದ್ದಾರೆ. BIMS ಆಸ್ಪತ್ರೆಯಲ್ಲಿ ಆದಿತ್ಯಗೆ ಚಿಕಿತ್ಸೆ ಇನ್ನೂ ಮುಂದುವರೆದಿದೆ. ಎಸ್ ನೋಡಿ, ಅಲ್ಲಿ ಫೋಟೋ ತೋರಿಸ್ತಾ ಇದ್ದೀವಿ. ವಿಠಲ್ ಕುರುಬರ್, ಕಿರಣ್ ವಿಠಲ್ ಕುರುಬರ್ ಇವರು ಚಾಕು ಎರೆದಂಥವ್ರು ಇವರು. ಮತ್ತೊಂದು ಕಡೆ ಆದಿತ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರೋದು. ಈ ಕಡೆ ಆರೋಪಿಗಳಿದ್ದಾರೆ, ಈ ಕಡೆ ಚಾಕುವಿನಿಂದ ಇರಿಸಿಕೊಂಡಂಥ ವ್ಯಕ್ತಿ ಆದಿತ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇರೋದು. ನಿನ್ನೆ ದೊಡ್ಡ ಮಟ್ಟದಲ್ಲಿ ಒಂದು ಸಂಭ್ರಮಾಚರಣೆ ನಡೀತಾ ಇತ್ತು ಬೆಳಗಾವಿಯಲ್ಲಿ. ಕರ್ನಾಟಕ ರಾಜ್ಯೋತ್ಸವ, Kannada Rajyotsava ಸಂಭ್ರಮ ಮನೆ ಮಾಡಿತ್ತು ಚೆನ್ನಮ್ಮ ಸರ್ಕಲ್ನಲ್ಲಿ. ಆಗ ಏಕಾಏಕಿಯಾಗಿ ಬಂದು ಚಾಕುವಿನಿಂದ ಇರಿದು ಎಸ್ಕೇಪ್ ಆಗಿಬಿಟ್ಟಿದ್ರು ಇವರು. ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು ಈ ವಿಚಾರ. ಈಗ ಇವರನ್ನ ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸ್ನವರು ಯಶಸ್ವಿಯಾಗಿದ್ದಾರೆ.